Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ದಿವಸ ನಾವು ಯಾವ ಒಂದು ವಸ್ತುಗಳನ್ನು ಮನೆಗೆ ತರಲೇಬಾರ್ದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ತುಂಬ ಜನ ಈ ವಸ್ತುಗಳನ್ನು ಮನೆಗೆ ತಂದು ಬಿಡ್ತೀರಿ. ಈ ರೀತಿ ತಪ್ಪುಗಳನ್ನು ನೀವು ಮಾಡಿದ್ದೇ ಆದರೆ ನಿಮಗೆ ದಾರಿದ್ರ್ಯತನ ಅನ್ನುವಂಥದ್ದು ಉಂಟಾಗುತ್ತೆ. ಮತ್ತು ಏಕಾದಶಿ ಸಮಯದಲ್ಲೆಲ್ಲ ಇಂಥ ಒಂದು ಕೆಲಸಗಳನ್ನು ಮಾಡೋದ್ರಿಂದ ನಮ್ಮ ಮನೆಗೆ ಒಂದು ರೀತಿ ದಾರಿದ್ರ್ಯತನ ಅನ್ನುವಂಥದ್ದು ಮೆಟ್ಕೊಳ್ಳುತ್ತೆ ಮತ್ತು ಒಂದು ರೀತಿ ಶಾಪವಾಗಿ ಅದು ಕನ್ವರ್ಟ್ ಆಗುತ್ತೆ ಅಂತ ತಿಳಿಸ್ತೀನಿ. ಖಂಡಿತವಾಗ್ಲೂ ತುಂಬ ಜನ ಫ್ರಿಜ್ಜಲ್ಲಿ ಇದೆಯಲ್ವಾ, ಅದಕ್ಕೇನು ಇದೇನು ಅಂತ ಇರ್ತೀರಿ. ಖಂಡಿತವಾಗ್ಲೂ ಏನು ನಮಗೆ ಈ ಒಂದು ಏಕಾದಶಿ ಸಮಯಗಳಲ್ಲಿ ಇಂಥ ಒಂದು ವಸ್ತುಗಳನ್ನು ನಾವು ಮನೆಗೆ ತರಲೇಬಾರ್ದು, ಇಂಥ ಒಂದು ಕೆಲಸಗಳನ್ನ ಮಾಡಲೇಬಾರ್ದು. ಹಾಗಾಗಿ ನಾನು ಯಾವ ಒಂದು ಏಕಾದಶಿ ಸಮಯದಲ್ಲಿ ಯಾವ ಒಂದು ವಸ್ತುಗಳನ್ನು ಮನೆಗೆ ತರಬಾರ್ದು, ಯಾವ ರೀತಿ ನಾವು ಮನೆಯನ್ನೆಲ್ಲ ಕ್ಲೀನಿಂಗನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube channel ಎಲ್ಲರೂ ಸಪೋರ್ಟ್ ಮಾಡಿ. ತುಂಬ ಜನ ನೋಡ್ತಾ ಇದ್ದೀರಿ, ಆದರೆ ಯಾರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ತಾ ಇಲ್ಲ. ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಮತ್ತು ನಿಮಗೆ ಯಾವ ಥರ ವೀಡಿಯೋಗಳು ಬೇಕು ಅನ್ನೋದನ್ನು ಕೂಡ ಖಂಡಿತವಾಗ್ಲೂ ಬರೆದು ತಿಳಿಸಿ. ನಿಮಗೆ ವೈಕುಂಠ ಏಕಾದಶಿಯ ಪ್ರತಿಯೊಂದು ಪಾಯಿಂಟನ್ನು ಕೂಡ ನಾನು ಒಂದೇ ಸತಿ ಹಾಕಿದ್ರೆ ನಿಮಗೂ ಕೂಡ ಕನ್ಫ್ಯೂಸ್ ಅನ್ನುವಂಥದ್ದಾಗುತ್ತೆ. ಹಾಗಾಗಿ ನಾನು ಸ್ಟೆಪ್ ಬೈ ಸ್ಟೆಪ್ಪು ತಿಳಿಸ್ಕೊಡ್ತೀನಿ. ಕಳೆದ ವಿಡಿಯೋದಲ್ಲಿ ನಾವು ಯಾವ ಒಂದು ನಮಗೆ ಸಮಯಕ್ಕೆ ನಮಗೆ ವೈಕುಂಠ ಏಕಾದಶಿ ಅನ್ನೋದು ಪ್ರಾರಂಭವಾಗುತ್ತೆ, ಉಪವಾಸ ಇದ್ದಾಗ ನಾವು ಏನೇನೆಲ್ಲ ತಿನ್ನಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಆದರೂ ತುಂಬ ಜನ ಅದರಲ್ಲೂ ಕೂಡ ತುಂಬ ಡೌಟ್ಗಳನ್ನ ಕೇಳಿದ್ದೀರಿ. ಹಾಗಾಗಿ ಈ ವಿಡಿಯೋ ಆದಮೇಲೆ ಮತ್ತೆ ಆ ವಿಡಿಯೋ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ವೈಕುಂಠ ಏಕಾದಶಿ ದಿವಸ ನಾವು ಮಾಡಲೇಬಾರ್ದಂಥ ಒಂದು 5 ಕೆಲಸಗಳನ್ನು, ಮುಖ್ಯವಾಗಿ 5 ಕೆಲಸಗಳನ್ನು ನಾವು ಮಾಡಲೇಬಾರ್ದು. ಮನೆಗೂ ಕೂಡ ಅಂಥ ವಸ್ತುಗಳನ್ನು ನಾವು ತರೋದಕ್ಕೂ ಹೋಗಬಾರ್ದು. ಹಾಗಾಗಿ ಆ ಒಂದು ವಸ್ತುಗಳನ್ನು ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ನೀವು ಈ ಏಕಾದಶಿ ಸಮಯದಲ್ಲೆಲ್ಲ ಅದನ್ನು ತಿಂದು ಬರೋದಾಗಿರಬಹುದು, ಮನೆಗೆ ತಗೊಂಡು ಬರೋದಾಗಿರ್ಬೋದು, ಆ ಥರ ಯಾವುದು ಕಾರಣಕ್ಕೂ ಆ ಥರ ಮಾಡೋದಕ್ಕೆ ಹೋಗಬಾರ್ದು. ಮೊದಲಿಗೆ ನಾವು ಏನೇನೆಲ್ಲ ಕೆಲಸಗಳನ್ನು ಮನೆಯಲ್ಲಿ ಯಾವ ರೀತಿ ಶುಚಿ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ನೀವು ವೈಕುಂಠ ಏಕಾದಶಿ ನಮಗೆ ಗುರುವಾರದಿಂದನೇ ಪ್ರಾರಂಭವಾಗೋದ್ರಿಂದ ನಿಮ್ಮ ಮನೆಯ ಒಂದು ದೇವರ ಸಾಮಗ್ರಿಗಳನ್ನು ನೀವು ಗುರುವಾರ ದಿವಸನೇ ನೀವು ನೀಟಾಗಿ ನೀವು ಸಂಜೆ 6 ಗಂಟೆ ಒಳಗಡೆಗೆ ನೀವು ಅದನ್ನು ಎಲ್ಲ ಕ್ಲೀನಿಂಗನ್ನು ಮಾಡ್ಕೊಳ್ಬೇಕು. ಇಲ್ಲ ನಿಮ್ಮ ಹತ್ರಕ್ಕೆ ಸಮಯ ಇದೆ ಅಂದರೆ ನೀವು ಬುಧವಾರ ದಿವಸನೇ ಪ್ರತಿಯೊಂದು ದೇವರ ಐಟಮ್ಸ್ನೆಲ್ಲ ಕ್ಲೀನಾಗಿ ಸ್ವಚ್ಛಂದವಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಒಂದು ವಿಷ್ಣು ದೇವರದ್ದಾಗಿರ್ಬೋದು, ವೆಂಕಟರಮಣದಾಗಿದ್ದು, ರಾಮನ ಒಂದು ಫೋಟೋ ಇತ್ತು ಅಂತಂದರೆ ಅದಕ್ಕೂ ಸಹ ನೀವು ಪೂಜೆಗೆಲ್ಲವನ್ನು ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಗಂಧವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ನೋಡಿ, ನಾವು ಏಕಾದಶಿ ಏನು ಟೈಮಿಂಗ್ಸ್ಗಳಲ್ಲಿ ಮಾಂಸ ಊಟವನ್ನು ಮಾಡೋದಕ್ಕೆ ಹೋಗಬಾರ್ದು. ಊಟ ಮಾಡಿ ನೀವು ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ನಮಗೇನಾಗುತ್ತೆ, ನಾವು ತಿಂದುಬಿಟ್ಟು ಹೋಗೋಣ ಅಂತ ಆ ರೀತಿ ದಡ್ಡತನವನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಮಾಂಸಾಹಾರ ಅಂತಂದರೆ ಅದು ಏಕಾದಶಿ ಟೈಮ್ಗಳಲ್ಲಿ ತುಂಬ ಅಂದರೆ ತುಂಬ ಒಂದು ಅದು ನಮಗೆ ದಾರಿದ್ರ್ಯ ಅನ್ನೋವಂಥದ್ದೇ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಏಕಾದಶಿ ಸಮಯಗಳಲ್ಲಿ ನೀವು ಯಾರಿಗಾನ ಸಾಲ ಕೊಡೋದಾಗಿರ್ಬೋದು, ಸಾಲವನ್ನು ತರೋದಾಗಿರ್ಬೋದು, ಖಂಡಿತವಾಗ್ಲೂ ಮಾಡೋದಕ್ಕೆ ಹೋಗಬೇಡಿ. ಅದು ಕೂಡ ನಮಗೆ ಒಂದು ರೀತಿ ಲಕ್ಷ್ಮಿಯನ್ನು ನಾವು ಹೊರಗಡೆ ಕಳಿಸ್ದಾಗೆ. ನೀವು ಚಿಕನ್ ಮಟನ್ ಅಕಸ್ಮಾತಾಗಿ ನೀವು ಫ್ರಿಜ್ಜಲ್ಲಿ ಇಕ್ಕಿದ್ರು ಕೂಡ ನೀಟಾಗಿ ಫ್ರಿಜ್ಜನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಏಕಾದಶಿ ಸಮಯಗಳೆಲ್ಲ ಅದನ್ನು ಮಾಡೋದಕ್ಕೆ ಹೋಗಬೇಡಿ. ನೆಕ್ಸ್ಟು ವೀಳ್ಯದೆಲೆ. ವೀಳ್ಯದೆಲೆನ ನಾವು ಯಾರಿಗಾನ ಇವಾಗ ಎಲೆ ಕೊಡಿ ಅಂತೇಳಿ ಬರ್ತಾ ಇರ್ತೀರಿ, ಹಿತ್ತಲಲ್ಲಿ ನಾವು ಬೆಳೆದಿರ್ತೀವಿ, ಕಳಶಕ್ಕೆ ಎಲೆ ಕೊಡು, ಇಲ್ಲಾಂದರೆ ನಮ್ಮ ಮನೆಗೆ ಯಾರೋ ಬಂದಿದ್ದಾರೆ ಎಲೆ ಕೊಡು ಅಂತೇಳಿ ಬರ್ತಾರಲ್ವ, ಖಂಡಿತವಾಗ್ಲೂ ಬರೀ ಎಲೆಯನ್ನು ನೀವು ಯಾವುದೇ ಕಾರಣಕ್ಕೂ ಕೊಡೋದಕ್ಕೆ ಹೋಗಬಾರ್ದು. ಮತ್ತು ಅಡಿಕೆ ಎಲೆ ಸಮೇತನ ಕೊಡಬೇಕು, ಅದರ ಜೊತೆಗೆ ತಾಂಬೂಲ ಸಮೇತವಾಗಿ ಕೊಡಬೇಕು. ಯಾವುದೇ ಕಾರಣಕ್ಕೂ ಬರೀ ಅಡಿಕೆ ಎಲೆ ಅಂತೂ ಯಾರಿಗೂ ಸಹ ಕೊಡೋದಕ್ಕೆ ಹೋಗಬೇಡಿ. ಹಬ್ಬ ಹರಿದಿನಗಳ ಸಮಯದಲ್ಲಿ ನಿಮ್ಮ ಹಿತ್ತಲಲ್ಲಿ ನೀವು ವೀಳ್ಯದೆಲೆ ಗಿಡವನ್ನು ಬೆಳೆದಿದ್ದೀರಲ್ಲ ಕೊಡಿ ಅಂಥೇಳಿ ಬರ್ತಾರೆ. ಹಾಗಾಗಿ ಆ ರೀತಿ ನೀವು ಕೊಡೋದಕ್ಕೆ ಹೋಗಬೇಡಿ. ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡ ನಂತರದಲ್ಲಿ ನೀವು ಮನೆಯನ್ನೆಲ್ಲ ಗಂಜಲ ಹಾಕಿ ಶುಚಿಯನ್ನು ಮಾಡ್ಕೊಳ್ಳಿ. ಫ್ರಿಜ್ಗೂ ಕೂಡ ನೀವು ಏನಾನ ಆ ಥರ ಮಾಂಸಾಹಾರವನ್ನು ಇಟ್ಟಿದ್ದರೆ ಅದರ ಜೊತೆಯಲ್ಲಿ ತುಂಬ ಜನ ಹೂವನ್ನು ಇಟ್ಟಿರ್ತೀರಿ. ಈ ತಪ್ಪುಗಳನ್ನು ಸಹ ನೀವು ಮಾಡಬೇಡಿ. ಈ ರೀತಿ ಮಾಡಿದಾಗ ನಮಗೆ ದೋಷಗಳು ಅನ್ನುವಂಥದ್ದು ಉಂಟಾಗುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ, ನಾವು ಯಾರಿಗೂ ಮತ್ತೆ ಒಂದು ಸತಿ ಹೇಳ್ತೀನಿ ನೋಡಿ, ಮಾಂಸಾಹಾರವನ್ನು ತೆಗೆದುಕೊಳ್ಬಾರ್ದು. ಮತ್ತು ವೀಳ್ಯದೆಲೆಯನ್ನು ಯಾರಿಗೂ ಕೂಡ ಕೊಡಬಾರ್ದು, ತಾಂಬೂಲ ಸಮೇತವಾಗಿ ಕೊಡಬೇಕು. ಮತ್ತು ನೀವು ಯಾರಿಗೂ ಸಾಲ ಕೊಡೋದಕ್ಕೂ ಸಾಲ ಈಸ್ಕೊಳ್ಳೋದಕ್ಕೂ ಹೋಗಬೇಡಿ. ಏಕಾದಶಿ ಸಮಯಗಳಲ್ಲಿ ನಮ್ಮ ಮನೆಯಲ್ಲಿರುವಂಥ ಲಕ್ಷ್ಮಿಯನ್ನು ನಾವು ಕಳಿಸ್ಕೊಟ್ಟಿರೋ ಹಾಗೆ ಆಗುತ್ತೆ. ಮತ್ತು ಬಾಳೆ ಎಲೆಯಲ್ಲಿ ಮಾಂಸ ಊಟವನ್ನು ಯಾರೂ ಸಹ ಮಾಡೋದಕ್ಕೆ ಹೋಗಬೇಡಿ. ಅದು ದೇವರ ಒಂದು ನೈವೇದ್ಯಕ್ಕೆ ನಾವು ಬಾಳೆ ಎಲೆಯನ್ನು ಹಾಕ್ತೀವಿ. ಈ ಏಕಾದಶಿ ಸಮಯಗಳಲ್ಲಂತೂ ಬಾಳೆ ಎಲೆಯಲ್ಲಿ ಮಾಂಸಾಹಾರವನ್ನು ಮಾಡಬಾರ್ದು. ಈ ನಾನು ಹೇಳಿರುವಂಥ ಒಂದು 5 ತಪ್ಪುಗಳನ್ನು ನೀವು ಮಾಡೋದಕ್ಕೆ ಹೋಗಬೇಡಿ. ಈ 5 ವಸ್ತುಗಳನ್ನು ನೀವು ಮಾಂಸವನ್ನಂತೂ ತರೋದಕ್ಕೆ ಹೋಗಬೇಡಿ, ಆಚೆ ಕಡೆಯನ್ನು ತಿಂದು ಮನೆಗೆ ಬರೋದಕ್ಕೆ ಹೋಗಬೇಡಿ. ನಾನು ಯಾವ ವಸ್ತುಗಳನ್ನು ತರಬೇಕು, ಯಾವ ವಸ್ತುಗಳನ್ನು ನಮ್ಮ ಮನೆಯಿಂದ ಆಚೆ ಕೊಡಬಾರ್ದು ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಏನಾನ ಡೌಟ್ಸ್ಗಳಿದ್ದರೆ ಖಂಡಿತವಾಗ್ಲೂ ಕೇಳಿ. ಮತ್ತು ಏಕಾದಶಿ ದಿವಸ ನಾವು ಯಾವ ವಸ್ತುಗಳನ್ನು ತರಲೇಬೇಕು, ಆ ರೀತಿ ವಸ್ತುಗಳನ್ನು ತಂದಾಗ ಶ್ರೀಮಾನ್ ವಿಷ್ಣು ಮತ್ತು ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೇಲಿ ಹೇಗೆ ಬರ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ.